ಅಲ್ಲದೆ ಜಿಲ್ಲೆಗಳಿಗೆ ಈ ಆಧುನಿಕ ಸರ್ವೆ ಎಕ್ವಿಪ್ಮೆಂಟ್ ಅಂದ್ರೆ ರೋವರ್ಸ್ ಅಂತಾರೆ. ಸೊ ಒಂದು ರೋವರ್ ಮೂರ್ನಾಲ್ಕೈದು ಲಕ್ಷ ರೂಪಾಯಿ ಆಗುತ್ತೆ. ಅಂತವುಗಳನ್ನ ಪರ್ಚೇಸ್ ಮಾಡಿ ಪ್ರತಿಯೊಂದು ತಾಲೂಕಿಗೂ ಕೂಡ ಆಧುನಿಕ ಸರ್ವೆ ಎಕ್ವಿಪ್ಮೆಂಟ್ ಕೊಡಬೇಕು ಅಂತ ಸುಮಾರು
Three seventy two
ಮುನ್ನೂರ ಎಪ್ಪತ್ತೆರಡು ರೋವರ್ಸ್ ಕೊಡಬೇಕು ಅಂತೇಳಿ
tender
tender ಸುಮಾರು ಇಪ್ಪತ್ತೆಂಟ ಟ್ವೆಂಟಿ ಫೋರ್ ಕ್ರೋರ್ ಹದಿನೆಂಟು ಕೋಟಿಗೆ ಹದಿನೆಂಟು ಕೋಟಿ ಖರ್ಚು ಮಾಡಿ ಆಧುನಿಕ ಸರ್ವೆ ಎಕ್ವಿಪ್ಮೆಂಟ್ ಕೊಡುವಂತಹದನ್ನು ಕೂಡ ಟೆಂಡರು ಈಗ ಫೈನಲ್ ಸ್ಟೇಜ್ ಅಲ್ಲಿ ಇದೆ.
ಹದಿನೆಂಟು
ಇದು ಹೇಗೆ ವರ್ಕ್ ಮಾಡೋದು ಸರ್ ರೋವರ್?
ಆ ರೋವರ್ ಏನಂದ್ರೆ ಕೆಲಸ ಫಾಸ್ಟ್ ಆಗುತ್ತೆ, ಡಬಲ್ ಸ್ಪೀಡ್ ಅಲ್ಲಿ ಕೆಲಸ ಆಗುತ್ತೆ.
ಮೂವ್ ಆಗುತ್ತೆ, ಕೀಪ್ಸ್ ಮೂವಿಂಗ್.
ಮ್ಯಾನ್ಯುವಲ್ ಆಗಿ ಮಾಡೋದಕ್ಕಿಂತ ಇದು ಬರೀ ಅದು ಒಂದು ಇದರ ತರ ಇರ್ತದೆ, ಅದನ್ನ ತಗೊಂಡೋಗಿ ಇಟ್ರೆ ಆಯ್ತು, ಅದು ಆಟೋಮ್ಯಾಟಿಕ್ ಆಗಿ ಎಲ್ಲ ಮೆಜರ್ ಮಾಡುತ್ತೆ.
ಜಾಗ ಅಳತೆ ಮಾಡೋ ಗ್ರೌಂಡ್ ಕಡ್ಡಿ ಥರ, ಕಡ್ಡಿ ಕಡ್ಡಿ.
ಅಂಡ್ ಅದರಲ್ಲಿ ಈ ಮೊಬೈಲ್ ಅಲ್ಲಿ ಇರೋ ಹಂಗೆ ಸಿಮ್ ಇರುತ್ತೆ, ಸೊ ಎಲ್ಲ ಜಿಯೋ ರೆಫರೆನ್ಸ್ ಇರುತ್ತೆ. ಸೊ ನೀವು ಎಲ್ಲೂ ಈ ಒಂದ್ ಕಡೆ ಪೊಸಿಷನ್ ಅಲ್ಲಿ ಅದನ್ನ ಇಟ್ರೆ ಅದ್ರದ್ದು ಏನ್ ಲೊಕೇಶನ್ ಅಂತ ಎಲ್ಲ ಆಟೋಮ್ಯಾಟಿಕ್ ಆಗಿ ರೀಡ್ ಆಗುತ್ತೆ. ಸೊ ಆ ತರ ಈ ಸಿಮ್ ಎನೇಬಲ್ಡ್ ರೋವರ್ಸ್ ಎಕ್ವಿಪ್ಮೆಂಟ್ ಸುಮಾರು ಹದಿನೆಂಟು ಕೋಟಿ ರೂಪಾಯಿ ವೆಚ್ಚದಲ್ಲಿ ಎಲ್ಲಾ ತಾಲೂಕಿಗೆ ರೋವರ್ಸ್ ಅನ್ನ ಕೊಡುವಂತದ್ದು ಟೆಂಡರ್ ಮಾಡ್ತಾ ಇದ್ದೇವೆ. ಹಾಗೆ ನಾನು ಅವ್ರಿಗೆ ಹೇಳಿದ್ದೇನೆ, ಇನ್ನೂ ಟೋಟಲ್ ಸ್ಟೇಷನ್ ಸರ್ವೆ ಮಾಡಲಿಕ್ಕೆ ಬೇಕಾದಂತ ಎಕ್ವಿಪ್ಮೆಂಟ್ ಅನ್ನು ಕೂಡ ಎಲ್ಲಾ ತಾಲೂಕಿಗೆ ಕೊಡಬೇಕು ಅಂತ. ಸೊ ಅದೆಲ್ಲ ಮಾಡೋದ್ರಿಂದ ಕೆಲಸ ಸ್ಪೀಡ್ ಅಪ್ ಆಗುತ್ತೆ. ಸೊ ಆ ಒಂದು ಕೆಲಸವನ್ನು ಕೂಡ ನಾವು ಮಾಡ್ತಾ ಇದ್ದೇವೆ.